ಛತ್ ಪೂಜೆ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? Option A Rajasthan, option B Gujarat, option C Bihar, option D Punjab. ಸರಿಯಾದ ಉತ್ತರ ಆಪ್ಷನ್ ಸಿ ಬಿಹಾರ. ಕಿಲಿಮಂಜಾರೋ ಪರ್ವತ ಯಾವ ದೇಶದಲ್ಲಿದೆ? Option A Tanzania, option B Morocco, option C Vietnam, option D Nigeria. ಸರಿಯಾದ ಉತ್ತರ ಆಪ್ಷನ್ ಎ ತಾಂಜೇನಿಯಾ. ಕೊಂಬುಗಳೊಂದಿಗೆ ಜನಿಸುವ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ ಎ ನೀರಾನೆ, ಆಪ್ಷನ್ ಬಿ ಆಡು, ಆಪ್ಷನ್ ಸಿ ಜಿಂಕೆ, ಆಪ್ಷನ್ ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆ. ಯಾವ ದೇಶವು ಅಕಿತಾ ಎಂಬ ರಾಷ್ಟ್ರೀಯ ನಾಯಿ ತಳಿಯನ್ನು ಹೊಂದಿದೆ? Option A China, option B Japan, option C Russia, option D Nepal. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಪ್ರಪಂಚದಲ್ಲೇ ಅತ್ಯಂತ ವೇಗದ ಜೀವಿ ಯಾವುದು? ಆಪ್ಷನ್ ಎ ಚಿರತೆ, ಆಪ್ಷನ್ ಬಿ ಜಿಂಕೆ, option C peregrine falcon, option D ostrich. ಸರಿಯಾದ ಉತ್ತರ ಆಪ್ಷನ್ ಸಿ ಪೆರಿಗ್ರೀನ್ ಫಾಲ್ಕಾನ್. ನೀರನ್ನು ತಣ್ಣಗಿಡಲು ಫ್ರಿಡ್ಜ್ಗಳಲ್ಲಿ ಯಾವ ಅನಿಲವನ್ನು ಬಳಸಲಾಗುತ್ತದೆ? Option A ammonia, option B nitrogen, option C hydrogen, option D helium. ಸರಿಯಾದ ಉತ್ತರ ಆಪ್ಷನ್ ಎ ಅಮೋನಿಯಾ. ವಿಶ್ವದ ಅತ್ಯಂತ ಚಿಕ್ಕ ಸಾಗರ ಯಾವುದು? Option A Hindu Mahasagara, option B Pacific Sagara, option C Arctic Sagara, option D Atlantic Sagara. ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಕ್ಟಿಕ್ ಸಾಗರ. ಒಲಿಂಪಿಕ್ಸ್ ಬಿಲ್ಲುಗಾರಿಕೆಯಲ್ಲಿ ಯಾವ ಬಣ್ಣವು ಗುರಿಯ ಕೇಂದ್ರವಾಗಿರುತ್ತದೆ? Option A gold, option B ನೀಲಿ, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ಕೆಂಪು ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಗೋಲ್ಡ್. ಯಾವ ದೇಶವನ್ನು ಲಿಲ್ಲಿಗಳ ನಾಡು ಎಂದು ಕರೆಯಲಾಗುತ್ತದೆ? Option A China, option B Dakshina Korea, option C Japan, option D Canada.
ಸರಿಯಾದ ಉತ್ತರ ಆಪ್ಷನ್ ಡಿ ಕೆನಡಾ. ಅತಿಯಾದ ನೀರಿನ ಸೇವನೆಯಿಂದ ಯಾವ ಅಂಗಕ್ಕೆ ಹಾನಿಯಾಗುತ್ತದೆ? Option A kidney, option B ಶ್ವಾಸಕೋಶಗಳು, ಆಪ್ಷನ್ ಸಿ ಯಕೃತ್, ಆಪ್ಷನ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಎ ಕಿಡ್ನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.